ನಿಜವಾಗಿ ಹುಡುಗಿಯೆಲ್ಲ ಕೇಳದೆ ಈಗಿನ ಕಾಲದಲ್ಲಿ ಯಾವ ತಂದೆ ತಾಯಿಗಳು ಕೂಡ
ಓಯ್,
ಹಾ,
ಮದುವೆಯನ್ನು ಮಾಡಬಾರದು.
ನೀವು ಎಂತದ್ದು ನೋಡಿಯೇ ಬಾಕಿ ಆಯ್ತಲ್ಲ.
ನೋಡಿ, ಹಾಗೆ ಊದಿದ್ರೆ ಏನು ಪ್ರಯೋಜನ ಇಲ್ಲ, ಮನೆಯಲ್ಲಿ
ನೀವಲ್ಲ ಹೇಳಿದ್ದು
ಮತ್ತೆ
ಕೇಳ್ತಾ ಇರ್ಬೇಕು
ನೋಡ್ಲಿಕ್ಕೆ.
ನಾನು ಹೇಳಿದ್ದು ಈಗ ಹೇಗೆ ಆಗಬಹುದಾ ನಿಮಗೆ?
ನೀವೆಲ್ಲ. ಊದಿದ್ರೆ ಏನು ನೋಡಿ, ಅವರು ಕೂಡ ನೆಗಾಡುದಲ್ಲದೆ ಊದಲಿಕ್ಕಿಲ್ಲ, ಊದಲಿಕ್ಕಿಲ್ಲ.
ಹೇಗೆ ಆಗಬಹುದಾ?
ನನಗೆ ಆಗುತ್ತದೆ, ಆಗುವುದಕ್ಕೆ ಬಂದದ್ದು.
ಈ ಪ್ರಸಂಗದಲ್ಲಿ ಊದುವುದು ಬರೀ ಕಡಿಮೆ.
ಅದೇ ಆಗಬಹುದಂತ ಗೊತ್ತದಲ್ಲ.
ಹೇಗಂತ
ನನಗೆ ಧಾರಾಳ.
ಹಾ, ಕೂತ್ಕೊಳ್ಳಿ.
ಹುಡುಗಿ ಸ್ವಲ್ಪ ಮುಂದೆ ಬರಲಿ, ಹುಡುಗಿ ಸ್ವಲ್ಪ ಮುಂದೆ ಬರಲಿ.
ಸ್ವಾಮಿ ಇಲ್ಲ, ಬನ್ನಿ. ಹುಡುಗನ ಒಪ್ಪಿಗೆ ಆಯ್ತಲ್ಲ,
ಎಲ್ಲ ನೋಡಿ,
ಸಂಗತಿ ಹೀಗೆ, ಯಾಕೆಂತ
ಹುಡುಗಿಗೆ ಒಪ್ಪಿಗೆ ಉಂಟಂತ ಅದು ನೀವು ಕೇಳಬೇಕು.
ಅದು ಅದು ಕೇಳ್ಬೇಕು ನೀವು.
ಹೇಳಿದ್ರೆ ನಾನು ಮೊದಲ ಅವತ್ತು
ಆ ಕೇಳಿ ಮತ್ತೆ.
ಹೇಗೆ ಹೇಗೆ ಒಪ್ಪಿಗೆ ಹುಡುಗ?
ನೀನು ಚಿಕ್ಕ ಮಗು ಇರುವಾಗ ತೊಟ್ಟಿಲಲ್ಲಿ ಹಾಕಿರುವಂತಹ ಸಮಯದಲ್ಲಿ ಅವತ್ತು ಬಂದು ನಿನಗೆ
ಅಮ್ಮನಿಗಾದ್ರೆ ಆಗಬಹುದು.
ನೋಡಿ ಎಂತದು ಮದುವೆ?
ಮಾಲಿನಿ ಎಂಬ ನಾಮಕರಣ ಎಲ್ಲರೊಟ್ಟಿಗೆ ಸೇರಿಕೊಂಡು ಮಾಡಿದ್ದೇನೆ.
ಸ್ವಾಮಿ, ನನ್ನ
ಓ,
ಆಗಿರುವಾಗ ನಿನ್ನ ತಂದೆಯ ಸ್ಥಾನದಲ್ಲಿ ಇದ್ದಂತ ನಾನು
ಮಗಳ ಗುಣ ಅಂದ್ರೆ ಅಷ್ಟು ಒಳ್ಳೇದು.
ಎಂತದು?
ನೀನು ಮದುವೆ ಆಗಿ ಹೋಗುವಾಗ ನಿನ್ನಲ್ಲಿ ಇದೇ ಹೇಳುದು ಎಂದು
ಅಮ್ಮನಿಗೆ ಒಪ್ಪಿಗೆ ಇದ್ರೆ ನನಗೆ
ಆ
ಒಂದು ಎರಡು ಮಾತುಗಳನ್ನು ಕೇಳಿ ನಿನಗೆ ಮದುವೆ
ಗಂಡ ಆಗಬಹುದು ಅಂತ ಹೇಳುದು ನನ್ನ ಮಗಳು.
ಆ ನೋಡಿ ನೋಡಿ,
ಬೇಕಲ್ಲ ಕೇಳುವುದರಲ್ಲಿ
ಹೌದು
ಸಂಪ್ರದಾಯ ಮೀರಬಾರದು,
ಇದ್ದದ್ದೇ ಅಮ್ಮ,
ಹೌದು,
ತಾಯಿಯ ಮಾತನ್ನು ಚಾಚು ತಪ್ಪದೆ ಅಲ್ವಾ?
ನಿನಗೆ ಮದುವೆ ಇಚ್ಛೆ ಉಂಟಾ?
ನನ್ನ ಮಗಳು ಸ್ವಾಮಿ.
ಬಾರಿ ಒಳ್ಳೆದಾಯ್ತು, ಬಾರಿ ಒಳ್ಳೆದಾಯ್ತು.
ಆದಷ್ಟು ಬೇಗ ಆದಷ್ಟು ಬೇಗ ವ್ಯವಸ್ಥೆ ವ್ಯವಸ್ಥೆ.
ಹಾಗಾದ್ರೆ ಆಗ್ಬೋದಲ್ಲ? ಇಲ್ಲಿ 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 ಅವಸರ.
ಅಮ್ಮನಿಗೆ ಗ್ರಹಚಾರ ಮದುವೆ.
ಇಲ್ಲ ಇಲ್ಲ ಇಲ್ಲ.
ಪಾಪ ಹುಡುಗಿ ಹೇಳುದು ಅಮ್ಮನಿಗೆ.
ಏ ನಾನು ಸುಬ್ಬಿ, ಈ ಕಡೆ ಬಾರೆ. ಇಲ್ಲಿ ಬಾ, ಇಲ್ಲಿ ಬಾ. ಆಹಾರ ತಾರೆ, ಆಹಾರ, ಆಹಾರ ತಾರೆ.
ಮತ್ತೆ ಇವತ್ತಿನ ಕಾಲದಲ್ಲಿ ಯಾವ ಹುಡುಗಿಯರ ತಂದೆ ತಾಯಿಗಳಿಗೆ ಒಪ್ಪಿಗೆ
ಹಾಕಿದಾರಲ್ಲ
ಅದಲ್ಲ, ಹೂಹಾರ, ಆಹಾರ.
ಇದ್ದರೆ ನಾನು ಮದುವೆ ಆಗ್ತೇನೆ ಅಂತ ಹೇಳುದು. ಗಂಡು ಎಲ್ಲಿಯಾದ್ರೂ ಬರ್ತಾನೆ ಅನ್ನೋ ಸುದ್ದಿ ಕೇಳಿದ್ರೆ ಸಾಕು, ಎತ್ತರದ ಕಲ್ಲಿನ ಮೇಲೆ ನಿಂತು ಕಾಲಿಟ್ಟು ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ ಅಂತ ನೋಡುದು.
ಏ, ಎಂತದ ನಿನ್ನದು?
ಏ ಸ್ವಾಮಿ,
ನನಗೆಂತದು? ಮತ್ತೆ ಅದು ಅವರಿಗೆಲ್ಲ ಹಾಕ್ಲಿಕ್ಕಿರುದು.
ಇದು ಸಂಗತಿ ಹೀಗೆ, ನೀನು ಕಾಯ್ತಾ ಇದ್ದಿ ನಮಗೆ.
ನಾನು ಕಾಯ್ತಾ ಇದ್ದೇನೆ, ನೀವೋ ಮತ್ತೆ ಆ,
ವಾ, ಈಗಲೇ ಇವತ್ತು ಮುಹೂರ್ತ ಎಷ್ಟು ಹೊತ್ತು ಬೇಕಾದ್ರೂ ಉಂಟು.
ಆ, ಯಾವುದು
ಸಂಗತಿ ಹೀಗೆ ಆಗ್ತದೆ. ಏನಂತ ಹೇಳಿದ್ರೆ ನಮ್ಮ ಹುಡುಗಿಯನ್ನು ಈಗ ನಿನ್ನ ಮುಂಭಾಗದಲ್ಲಿ ತಂದು ನಿಲ್ಲಿಸಿದ್ದೇವೆ.
ಹಾಗಾದ್ರೆ ಇಲ್ಲಿ ನಿಂತುಕೊಳ್ಳಿ,
ಈಗ ನಾನು ಮದುವೆ ಆಗ್ಲಿಕ್ಕೆ
ಹಾ,
ಈ ಒಂದು ಹುಡುಗನಲ್ಲಿ
ನಿಲ್ಲಬೇಕಾ?
ಮದುವೆ ಆಗ್ಲಿಕ್ಕೆ ನಿಲ್ಲಬೇಕಂತದೆ.
ಕೂಡ ಬಂದವನಲ್ಲಿ ಹುಡುಗಿ ಆಗಿದ್ದಂತ ಕೇಳೋ ನಮ್ಮ ಕ್ರಮ ಉಂಟು.
ಈಗ ಮಂತ್ರ ಹೇಳ್ತಾರೆ, ಮಂತ್ರ
ಹುಡುಗಿ
ಸಂಪ್ರದಾಯ
ಹೇಳಿದ ತಕ್ಷಣ
ಸಂಪ್ರದಾಯ
ತಪ್ಪಿ ಹೋಗಬಾರದು.
ಹೂಹಾರವನ್ನು ಬದಲಿಸಿಕೊಳ್ಳುವುದು.
ತಪ್ಪಿ ಹೋಗ್ಲಿಕ್ಕಿಲ್ಲ.
ಓಂ ಮೇಘಾನಾದ
ಜೀವ ಉಳಿ
ಜೀವನ ಉಳಿಬೇಕಂತ ಬ್ರಾಹ್ಮಣ ಹುಡುಗಿ ಆಗಿತ್ತ
ಗಟಪಟ ಘಾಟ ಪಟಪಟ ವರ್ತದೆ ವಿದ್ಯುನ್ಕೋಟಿ ಕಿರಿಮಿಟಿ ಕಿರಿಕಿ ಮಿಟಿ ಮಿಟಿ ದೃಶ್ಯವೇ ಜಾಂಬೂಕಸ್ಯ ಕಕಮಕೋ ಕಾಕೋ ಬಕಬಕ ವರ್ತದೆ. ಇವೇವಂ ವರರಾಜ ಪಿತೃಣಾಂ ಲೋಕತ್ರಯ ಭಾಜನಂ ಧನಂ ಧಾನ್ಯಂ ಪಶು ಬಹುಪುತ್ರ ಲಾಭಂ ಶತ ಸಂವತ್ಸರಸ್ಯ ದೀರ್ಘವಾಯು. ಹಾರವನ್ನು ಬದಲಿಸಿ.
ನಿಮ್ಮದು ಮುಗೀತಾ?
ಆ ಮುಗಿದು ಮಂತ್ರ ಹಾಕಿ.
ಹಾ
ಏ, ನೀವು ನೀವು ಶುರು ಮದುವೆ ಆಗುದ ಮಾರಾಯರೆ, ನಿಮಗೆ ನೋಡಿ ಅಭ್ಯಾಸ ಇಲ್ವಾ?
ಓ ದೇವರೇ, ಯಾರ್ಯಾರು ಹೇಳಿದರೆ ಬೇಡ, ಯಾರ್ಯಾರು ಕಣ್ಣು ಹಾಕ್ತಾರೆ.
ಮೊದಲು ಮದುವೆ ಆಗುದಾದ್ರೆ ನಾನು ಇಲ್ಲಿಗೆ ಬರ್ತೇನೆ.
ಇಲ್ಲ, ನಾನೇ ಕಷ್ಟದಲ್ಲಿ
ಆ, ಅಯ್ಯೋ, ಅವಳು ಮೊದಲು ಮೊದಲು ಹಾಕಬೇಕು.
ಸ್ವಲ್ಪ ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ.
ತಲೆಯನ್ನು ತಗ್ಗಿಸತಕ್ಕದ್ದು.
ತಲಾಗೆಲ್ಲ ತಗ್ಗಿಸ್ಲಿಕ್ಕೆ ಆಗುದಿಲ್ಲ, ನನಗೆ ಮದುವೆ ಬೇಡ.
ಓಯ್, ತಲೆ ತಗ್ಗಿಸಬೇಕು.
ಕೇಳೋ ಹುಡುಗಿ
ಹಾಗೆಲ್ಲ ಮಾರಾಯರೆ, ಹುಡುಗಿಗೆ ತಲೆ ತಗ್ಗಿಸಿದಲ್ಲ, ಹಾರ
ನಿಮಗಾದರೆ ನನಗೆ ಹೋಗಿ
ನನ್ನ ಗ್ರಾಚಾರಕ್ಕೂ ಈಗ ಹುಡುಗಿ ಬೇಡ,
ಹಾಕ್ಲಿಕ್ಕೆ ನೀವು ಸ್ವಲ್ಪ ಎತ್ತರ ಇದ್ದೀರಿ.
ಹೌದು
ಹಾಗೆ
ಹೌದೌದು, ಸ್ವಲ್ಪ ತಗ್ಗಿಸಬೇಕು.
ನನಗೆ ಮದುವೆ ಆದ್ರೆ ಆದೀತು. ಹೌದಾ?
ಈಚೆಯಿಂದ ಆಚೆಗೆ ಮಾಲೆಯನ್ನು ಬದಲಿಸಬೇಕು.
ಮಾಲೆ ಹಾಕಿ, ಹಾ ಮಾಲೆ ಹಾಕಿ
ಸ್ವಾಮಿ, ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ
ಓಯ್ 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 ಮಾರಾಯರೆ, ಎಲ್ಲಿಗೆ ಅವಸರ ಎಂತದ್ದು?
ಸ್ವಲ್ಪ ಎದುರು ಬನ್ನಿ,
ಮದುವೆ ಆಯ್ತಲ್ಲ,
ನೀವು ಶುರು ಮದುವೆ ಆದ ಹಾಗೆ ಮಾಡ್ತೀರಲ್ಲ ಮಾರಾಯರೆ.
ಏನು ಕೇಳುವುದಿಲ್ಲ ಈ ಬೊಬ್ಬೆಯಲ್ಲಿ. ಹಾ
ಈಗ ಅಲ್ಲಿ ಕುಳಿತುಕೊಳ್ಳಿ, ಬನ್ನಿ, ಮಂಟಪದಲ್ಲಿ ಕುಳಿತುಕೊಳ್ಬೇಕು.
ಸ್ವಾಮಿ, ಉಂಟಲ್ಲ ಉಂಟಲ್ಲ.
ಓಯ್, ಹೌದು, ಅದೇ. ಓಯ್,
ಹೌದು,
ಉಂಟಲ್ವಾ ಇತಮ್ಮ.
ಕರಿಮಣಿದ್ದಾರೆ, ಕರಿಮಣಿದ್ದಾರೆ.
ಅವರ ಅವರ
ಓಯ್, ಇವತ್ತ ನಾನು ಇದ್ದೇನೆ ಇಲ್ಲಿ,
ಯಾಕೆಂತ ಹೇಳಿದ್ರೆ
ಇದಲ್ವಾ
ಮತ್ತೆ ಕರಿಮಣಿ ತೆಗೆದು ಎಂತದ್ದು ಮಾರಾಯರೆ?
ಎಂತದ್ದು
ಎಂತದ್ದು?
ನಿನಗೆ ಹೇಳಿ
ಏನಾದ್ರೂ ಹೋಗ್ಲಿಲ್ವಾ? ಹಾಗೆಲ್ಲ ಯಾವಾಗಲೂ ಹುಡುಗ ಹುಡುಗಿ ಎದುರು ನಿಂತುಕೊಂಡು ನಾನು ಮಂತ್ರ ಹೇಳುವಂತ ಸಮಯದಲ್ಲಿ ನೀವು ಮಾಲೆಯನ್ನು ಬದಲಾವಣೆ ಮಾಡಿಕೊಳ್ಬೇಕು.
ಅಪ್ಪಟ ಬಂಗಾರ ಬೇಕಾದಷ್ಟಾಗಿದೆ, ಕಡಿಮೆ ಉಂಟು ಅರಮನೆಯಲ್ಲಿ.
ಯಾರು ಯಾರಿಗೆ ಮದುವೆ
ಇಲ್ಲಪ್ಪ.
ವಜ್ರ
ಆ,
ಅದು ನಿನಗೆ ಗೊತ್ತಿಲ್ವಾ?
ಖಚಿತವಾದಂತದ್ದು.
ಹೋಗಿ ಈಚೆ ಬದಿಗೆ ನಿಲ್ಲು, ಮಾತಾಡಬಾರ್ದು ಎರಡೇ ಇಲ್ಲಿ.
ಯಾವ ಕಾಲಕ್ಕೆ ನಿನಗೆ ಗೊತ್ತಾಗುದು ದೇವರಿಗೆ ಗೊತ್ತು. ನೀನೇ ಹುಡುಗಿಯನ್ನು ಮಾಡಿಸಬೇಕು.
ಆಯ್ತು.
ಓಂ
ಬರ್ಲಿ ಬರ್ಲಿ.
ಏನು ಸ್ವಾಮಿ?
ಸುಮಾರು ಖರ್ಚಾಯ್ತಲ್ಲ
ಎಂತಕ್ಕಾಗಿ?
ಎಂತದೇನೆ
ಎಂತ
ಮೇಲೆ ಹೋಗ್ಲಿ ಅಂತ, ಮೇಲೆ ಹೋಗ್ಲಿ.
ಎಡೆಯಲ್ಲಿ ಮಾತಾಡಬಾರ್ದು. ಇದಕ್ಕೆ ಒಂದು ಸಾವಿರ ಗಾಯತ್ರಿ ಮಂತ್ರ ಆಗಬೇಕು ಇದಕ್ಕೆ.
ಸರಿ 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 ಸರಿ. ಆಯ್ತಲ್ಲ,
ಆ
ಇಡೀ ಮದುವೆಯಲ್ಲಿ ಇರುವುದಿದೆ.
ಆಯ್ತು. ಹಾಗಾದ್ರೆ ಮುಂದುವರಿಸಿ.
ಇದು ಈಗ ಇಲ್ಲ, ಈಗ ಚಿನ್ನ ಕೊರಳಿ ಹಾಕಿದ್ರೆ ಎಷ್ಟು ಕೊರಳು ತುಂಡು ಮಾಡಿ ಕೂಡ ಕೊಂಡೋದರು, ಅಷ್ಟು ಪ್ರಯ ಆಗಿದೆ ಚಿನ್ನಕ್ಕೆ.
ಓ ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ವಿಭದ್ರಾಮಿ ಯಕ್ಷಂತೆ ಸಾವಧಾನ ಸಾವಧಾನ ಇಡ್ಲಿ ಸಾಂಬಾರ್ ಇಡ್ಲಿ ಸಾಂಬಾರ್ ಸಾವಧಾನ ಇಡ್ಲಿ ಸಾಂಬಾರ್.
ಮಾಂಗಲ್ಯಂ ತಂತು ನಾನೇನ ನಮ್ಮ ಜೀವನ ಬಗ್ಗು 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 ಬಗ್ಗು
ಎಲ್ಲ ವ್ಯವಸ್ಥೆ ಆಯ್ತು,
ಹೇಗೆ ಮದುವೆ ಎಲ್ಲ ಆಯ್ತಲ್ಲ?
ಬಗ್ಗು ಮಾರಾಯ
ಬಹಳ ಚಂದ ಆಯ್ತು.
ಹೌದೌದು.
ಆದ್ರೆ ಇನ್ನೊಂದು ಉಳಿದಿದೆಯಲ್ಲ,
ಅದು ಉದುರಿ
ಯಾವುದು
ಆದಷ್ಟು ಬೇಗ ಚಪ್ರ ಇಳಿಸಿಕೊಡ್ಬೇಕಲ್ಲ ಸ್ವಾಮಿ.
ಹೋದಕ್ಕೆ ನಾವೆಂತ ಮಾಡುದು? ಭಾರಿ ಕಷ್ಟ.
ಉಡುಗೊರೆ ಆಗ್ಬೇಕಲ್ಲ.
ನಾನು ಪ್ರವಾಸ ಹೋದರೆ ಹಣ್ಣು ಹಂಪಲು
ಓ ಹೌದು,
ಮತ್ತೆ ನೀವು ಏನು ಬರೆದಿದ್ದೀರಿ?
ಕೊಡಬೇಡಿ, ಗೋಳ ಹಾಕ್ತಾರೆ ಹೋಗಿ ಅಂತ.
ಆಶೀರ್ವಾದ ಉಡುಗೊರೆ ಅಂತ ಹೇಳಿದ್ದೀರಾ?
ಆಶೀರ್ವಾದ ಉಡುಗೊರೆ ಏನ್ ತಗೊಳ್ಳುವುದಕ್ಕೆ ಇಲ್ಲ, ವ್ಯವಸ್ಥೆ ಬೇಕಾದಷ್ಟು ಉಂಟಲ್ಲ,
ಇಲ್ಲ ಅಂತ ಹೇಳಿದ್ದೀರಾ? ತೊಂದರೆ ಇಲ್ಲ, ಆದ್ರೆ ಸಂಪ್ರದಾಯ ಮೀರಬಾರ್ದಲ್ಲ, ಸಂಪ್ರದಾಯ ಮೀರಬಾರ್ದು.
ಮೀರಬಾರ್ದು.
ಕಾಮಿನಿ ರಮ್ಮೆಗೆ ಸೋಮ ಸುಂದರಗೆ ಕಾಮಾರಿಯನು ಪ್ರೇಮ ವಂದಿತಗೆ ಕಾಮಿನಿಯರು ಎಲ್ಲರೂ ಒಂದಾಗುತ್ತ ಪ್ರೇಮದಾರತಿಯ ಕೊಂಬಗೆ ಸೋಮಾರಿ.
ಸ್ವಾಮಿ, ಏನು ಅಪಶಕುನ ಇದು?
ಓಯ್, ಎಂತದ್ದು ಅಪಶಕುನ?
ಇದು ಮದುವೆ ಅಂತ ಗೊತ್ತುಂಟ ನಿಮಗೆ?
ಅಲ್ಲ, ಬತ್ತಿ ಮತ್ತು ಎಣ್ಣೆ ಯಾಕೆ ಮುಗಿಸುವುದು?
ಅಲ್ಲ, ನಂದಿಸಿ ಬಿಟ್ರಲ್ಲ, ಇದು ಅಪಶಕುನ ಅಲ್ವೇ?
ಅಪಶಕುನ ಅಲ್ಲ, ಉಳಿ ಉಳಿತಾಯ ಯೋಜನೆ.
ಯಾಕೆ ಮಾಡಿದ್ರಿ ಹಾಗೆ? ಹಾಗೆ
ಹೌದು.
ಇಲ್ಲಿಗೂ ಬಂತ
ಯಾಕೆ ನಮ್ಮ ಹತ್ರ ಇಲ್ಲವಾ ಬೇಕಾದಷ್ಟು
ಎಂತದು ಉಳಿತಾಯ ಆಗಬೇಕಲ್ಲ, ಇದು ಉಡುಗೊರೆ ವ್ಯವಸ್ಥೆ ಆಗ್ಬೇಕಲ್ಲ.
ಹಾಗೆ ಇಲ್ಲ, ಹಾಗೆ ಇಲ್ಲ. ಇದೊಂದು ಅರಸಿನ ಎಣ್ಣೆ
ಉಡುಗೊರೆ ವ್ಯವಸ್ಥೆ ಇಲ್ಲ?
ಇಲ್ಲ ಇದ್ರು
ಆಶೀರ್ವಾದವೇ ಅರಮನೆಯಲ್ಲಿ ಉಡುಗೊರೆ ಮದುಮಕ್ಕಳಿಗೆ.
ಅದು ತೊಂದರೆ ಇಲ್ಲ, ಆದ್ರೆ ಸಂಪ್ರದಾಯ ಮೀರಬಾರ್ದಲ್ಲ.
ಎನ್ನ ವರ್ಷ
ನಾಲ್ಕು ಜನ
ಓ ಹಾಗೆ ಏನದು?
ಯಾವ ಎನ್ನ ವರ್ಷ ಹೊನ್ನರಸಿಗೆ
ಹೇಳಬಾರ್ದಲ್ಲ, ಅದು ಮಾಡ್ಲಿಲ್ಲ ಇದು ಮಾಡ್ಲಿಲ್ಲ ಅಂತ ಹೇಳಿ.
ಅಲ್ಲಿ ಸಂಪ್ರದಾಯ ಪಾಲಿಸಲಿಲ್ಲ ಅಂತ.
ಹೌದೌದು. ಓಯ್, ಉಡುಗೊರೆ ಕೊಡುವಲ್ಲ.
ಅದು ಹೇಳಲಿಕ್ಕಿಲ್ಲ, ಬೆರಳು ಹಾಕಿದ್ರೆ ಏನು ಮುಟ್ಟಿದು.
ಕೊಡುವ ಕೊಡುವ ಒಂದು ಬಿಡಿ ಸಾಕು.
ಹೌದೌದು. ಇದು ನನ್ನ ಪಟ್ಟೆ, ಇದಕ್ಕೆ ಸಾವಿರ ಹೊಟ್ಟೆ, ಇದನ್ನು ಮದುಮಗನಿಗೆ ಕೊಟ್ಟೆ, ಅಲ್ಲಿಂದ ಮದುಮಗನಿಗೆ ಯಥಾಸ್ಥಾನಕ್ಕೆ ಪುರೋಹಿತರ ಕೊರಳಿಗೆ.
ಹೊನ್ನಿನ ಅರಸನಿಗೆ, ಆ ಹೊನ್ನಿನ ಅರಸನಿಗೆ ಧಾರಣೆಯನ್ನು ಮಾಡಬೇಕು. ಆ ಅರಸಿಗೆ ಧಾರಣೆಯನ್ನು ಮಾಡಬೇಕು ಅವರಿಗೆ.
ಮತ್ತೆ ಯಾವ ಕರ್ಮಕ್ಕೆ ಇದು ಕೊಟ್ಟದ್ದು?
ಅಂತೂ ಅಂತೂ ನಿಮ್ಮದು ಖರ್ಚಾಗುವುದಕ್ಕೆ ಲಕ್ಷಣ ಇಲ್ಲ, ನಿಮ್ಮದು
ಸಂಪ್ರದಾಯ ಯಾವುದು?
ಅಷ್ಟು ಆಗ ಊಟ
ಎಂತದು?
ಏನಿಲ್ಲ,
ಮಾಡಿಕೆ ಬರೋದು
ಐದು ದಿನದ ಮದುವೆ.
ನಿಮ್ಮದು ನಿಮಗೆ ಅಲ್ವಾ?
ಹಾ ಹೌದು, ಇದು ನಮ್ಮದು.
ತೊಂದ್ರೆ ಇಲ್ಲ ಬಿಡಿ.
ಹಾ ಇದು ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ ಬನ್ನಿ ನೀವು ಬನ್ನಿ
ಹಾಗಾದ್ರೆ ವ್ಯವಸ್ಥೆ ಇನ್ನು
ನನಗೆ ರಕ್ತದ ಒತ್ತಡ ಉಂಟು, ರಕ್ತದ ಒತ್ತಡ ಉಂಟು ಮಾರಾಯ.
ನೀವು ಬನ್ನಿ ನೀವು ಬನ್ನಿ ನೀವು ಕುಳಿತು ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ನೀವು ಬನ್ನಿ.
ಮೇಲೆ ಆಗಬೇಕಿತ್ತು.
ಇದು ಹೌದು,
ಹೆಂಡತಿ ನನಗೆ ಹೌದಲ್ವಾ?
ಎಷ್ಟು ಬೇಗ ಹೌದಂತ ಹೇಳ್ತಾರೆ ಅವರು.
ಹೇಳಿದಾಗ ಹೇಳ್ಬೇಕು. ಕೈ ಮುಗಿರಿ, ಕೈ ಮುಗಿರಿ. ಇಲ್ಲಿ ಸೇರಿದಂತ ಇಲ್ಲಿ ಸೇರಿದಂತ
ಎನ್ನರಸಿಗೆ ಹೊನ್ನರಸಿಗೆ ಅರಸಿನ ಎಣ್ಣೆಯನ್ನು
ಇಲ್ಲಿ ಸೇರಿದಂತ
ಓಯ್, ಸ್ವಲ್ಪ ಗಟ್ಟಿಯಾಗಿ ಹೇಳ್ಬೇಕು ಮಾರ್ರೆ, ಕೇಳುದೇ ಇಲ್ಲಲ್ಲ.
ಅಕ್ಕಿ ಮಾಡಿದ್ದು ಯಾವುದಾದ್ರು
ಇಲ್ಲಿ ಸೇರಿದಂತ
ಅಲ್ಲ, ಸ್ವಲ್ಪ ಗಟ್ಟಿ ಹೇಳ್ಬೇಕು, ಕೇಳ್ಬೇಕಲ್ಲ ಅಲ್ಲಿ ಕುಳಿತವರಿಗೆಲ್ಲ. ಇಲ್ಲಿ ಸೇರಿದಂತ, ಹೌದು, ಅಲ್ಲಿ ಸೇರಿದವರಿಗೆಲ್ಲ, ಇಲ್ಲಿ ನೆರೆದಂತ
ಇನ್ನು ಇನ್ನೂ ಆಗಬೇಕಾ? ಇಲ್ಲ ಅಂತ.
ಆ ಮಾಡ್ತೇನೆ.
ಎಂತದ್ದು?
ಯಾಕೆಂತ ಹೇಳಿದ್ರೆ ನಾನು ಎಲ್ಲಿಗೆ ಹೋದ್ರು ಕೂಡ
ನನ್ನನ್ನು ಕೊಲ್ತೀಯ ನೀನು? ಮತ್ತೆ ಇದು ಸ್ವಲ್ಪ ಸಮಸ್ಯೆ ಆದದ್ದು ಅಷ್ಟೇ ಅಲ್ಲದೆ ಮತ್ತೆ ಎಂತದ್ದು?
ಇದು ಹೊಸದಲ್ಲ.
ವಸ್ತು ಹತ್ತು ಕೊಡುವ ಕ್ರಮವೇ ಇಲ್ಲ ಅಂತ ಒಂದು ನನಗೆ ಮಾನವೀಯತೆ ಉಂಟು.
ಓಯ್ ಮಾರಾಯರೆ, ನಿಮ್ಮ ಕತೆ ಎಂತದ್ದು ಮಾರಾಯರೆ?
ಆದ ಕಾರಣ ವಸ್ತನ್ನೇ
ಎಂತಾಯ್ತು?
ಎಂತ ಆದತೆ ಎಂತದ್ದು?
ಕೊಡುದು, ಹತ್ತಲ್ಲ ವಸ್ತು ಕೊಡುದು ನಾನು ಯಾವುದು.
ಇಲ್ಲಿ ಸ್ವಲ್ಪ ಸಮಸ್ಯೆ ಉಂಟು ನಮಗೆ.
ಎಡದ್ದ ಬಲದ್ದ?
ಎಡತ್ತೆ.
ಇದು ನನ್ನ ಮದುವೆಯ ಬಟ್ಟೆ, ಅಲ್ಲಲ್ಲಿ ಏಳೆಂಟು ಬೊಪ್ಪೆ,
ನೀವು ಇಷ್ಟು ಬೊಪ್ಪೆ ಹಾಕಿದ್ರೆ ನಮಗೆ ಇಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಜನ ಯಾರಿದ್ದಾರೆ ಇಲ್ಲಿ?
ಆಹಾ ಹಾ ಹಾ,
ಇದೀಗ ಐದನೇದ್ದು ಇವಳು.
ಅಲ್ಲಿಂದ ತೆಗೆದು ಬಿಟ್ಟೆ.
ಹಾ, ಇನ್ನು ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ಯಾರಿದ್ದಾರೆ ಇವಳಿಗೆ?
ಇದು ಐದನೇದಾದ ಕಾರಣ ಹೀಗೆ ಆದ್ದು.
ಮತ್ತೆ ನನ್ನನ್ನು ನಂಬಿ ಬಂದದಲ್ವಾ? ಕೈ ಮುಗಿರಿ.
ಯಾವ ಬ್ರಾಹ್ಮಣರು ಕೂಡ ಇದನ್ನು
ಶ್ರುತಿಯಲ್ಲಿ ಇರ್ಬೇಕು, ಶ್ರುತಿಯಲ್ಲಿ. ಶ್ರುತಿ ಬಿಟ್ಟು ಹೋಗಬಾರ್ದು,
ಹ್ಮ್,
ಹೆಂಗಸರು ಹಗಲಲ್ಲಿ ರಾತ್ರಿಯಲ್ಲಿ ಎಷ್ಟು
ಶ್ರುತಿ ಬಿಟ್ಟು ಹೋಗಬಾರ್ದು.
ಶ್ರುತಿ ಬಿಟ್ಟು ಹೋಗಬಾರ್ದು.
ಆ, ಇಲ್ಲಿ ನೆರೆದಂತ
ಹೊತ್ತಿಗೆ ಬೇಕಾದ್ರೂ ಉಪಯೋಗ ಮಾಡುವುದು. ಅಷ್ಟು ಒಂದು ಒಳ್ಳೆಯ ಉಡುಗೊರೆ.
ಇಲ್ಲಿ ನೆರೆದಂತ
ಬಂಧು ಮಿತ್ರರೇ,
ಹೆಂಗಸರು ಗಂಡಸರು
ಒಂದು ಮಿತ್ರರೇ,
ಆತ್ಮೀಯರೇ,
ಕೂಡ ಇದನ್ನು ಉಪಯೋಗ
ಆತ್ಮೀಯರೇ, ನಾನು ನಿಮ್ಮ
ನಾನು ನಿಮ್ಮ ಸಮ್ಮುಖದಲ್ಲಿ
ಯಾವ ಕಾಲದಲ್ಲಿ
ಸಮ್ಮುಖದಲ್ಲಿ ಮದುವೆಯಾಗಿ ಕಲ್ಯ ಅದು ಎರಡು ಒಂದೇ ಅಲ್ವಾ?
ಮದುವೆಯಾಗಿ ಕಲ್ಯಾಣ ಆಗಿ, ಎರಡು ಒಂದೇ, ಅದು ಸ್ವಲ್ಪ ಉದ್ದಾಗಬೇಕಾದ್ರೆ ಅದೇ ಮಾಡ್ಬೇಕಲ್ಲ.
ಅಲ್ವಾ? ಹಾ, ಕಲ್ಯಾಣವಾಗಿ
ಕಲ್ಯಾಣ ಆಗಿ ನಿಮ್ಮ ಸಮ್ಮುಖದಲ್ಲಿ ನಾನು ಈಗ ನನ್ನ
ಅಲ್ಲಿಂದ ತೆಗೆದು ಬಿಟ್ಟೆ.
ನಾನೀಗ ನನ್ನ ಊರಿಗೆ
ನನ್ನ ಊರಿಗೆ ನಿಮ್ಮ ಹೆಂಡತಿಯನ್ನು ಕರ್ಕೊಂಡು.
ನಿಮ್ಮ ಹೆಂಡತಿಯನ್ನು ಕರ್ಕೊಂಡು,
ಓಯ್, ಎಂತದು ಮಾರ್ಯಾರೆ?
ನೀವು ಹೇಳಿದ್ದಲ್ವ ಹೇಳಲಿಕ್ಕೆ,
ನಾನು ಹೇಳಿದ್ದು ನನ್ನ ಹೆಂಡತಿಯನ್ನು ಹೇಳಿದ, ನಿಮ್ಮ ಹೆಂಡತಿ ಅಲ್ವಾ? ಅಲ್ಲಿ ನೀವು ನಿಮ್ಮದು ಸೇರಿಸಬೇಕು.
ನನ್ನದು ಕೂಡ ಸೇರಿಸಿ,
ಎಂತದ್ದು ಹೇಳಿದ್ದೆಲ್ಲ ಹೇಳಲಿಕ್ಕಿಲ್ಲ, ಗೊತ್ತಾಯ್ತಲ್ಲ?
ಅಲ್ಲ ನನ್ನದು ಕೂಡ ಸೇರಿಸಿ,
ಹಾ, ಅದೇ ಕೈ ಮುಗಿದೆ.
ಇದು ಬರುವ ವರ್ಷಕ್ಕೆ
ನಾನು ನಿಮ್ಮ ಹೆಂಡತಿಯನ್ನು, ಓಯ್ ಮಾರಾಯರೆ, ನಿಮ್ಮದು ನಿಮ್ಮದು ಅಂತ ಹೇಳ್ಬೇಕು.
ನಾನು ನಿಮ್ಮ ಹೆಂಡತಿಯನ್ನು, ಹಾ ನಮ್ಮದು ಆ ನಮ್ಮದು ಅಲ್ಲ,
ನನ್ನದಲ್ಲ, ನಿಮ್ಮದು, ನಿಮ್ಮದು ನೀವು ಹೇಳಬೇಕು, ನಿಮ್ಮದು ನಿಮ್ಮದು.
ಹಾ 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 ಹಾಗೆ ನನ್ನದಲ್ಲ ನಿಮ್ಮದು.
ಹಾ ಹಾ,
ಇಲ್ಲ ಅಲ್ಲಿ ಯಾಕೆ ನೋಡ್ತೀಯ?
ಏ ಇಲ್ಲಿ ನಾನು,
ಇಲ್ಲಿ ಬಾ.
ಇಲ್ಲಿ ನಾನು
ಓಯ್ ಎಂತದ್ದು ಮಾರ್ರೆ, ಎಲ್ಲ ಎಲ್ಲಿಗೆ? ನಾನು ನನ್ನ ಹೆಂಡತಿಯನ್ನು, ಓಯ್
ನಾನು ಒಮ್ಮೆ ಮಧುವನದಲ್ಲಿ ಆಗಿದೆ, ಇಲ್ಲಿ ಮತ್ತೊಮ್ಮೆ ಪ್ರಮಾಣ ವಚನ ಬೇಕು.
ಬನ್ನಿ, ಆಗ್ಲಿಲ್ಲ. ನನ್ನ ಹೆಂಡತಿಯನ್ನು
ನನ್ನ ಹೆಂಡತಿಯನ್ನು
ಎಲ್ಲ ಸಭೆಗೊಂದು ಕೈ ಮುಗಿ.
ಕೈ ಮುಗಿರಿ ಕರಕೊಂಡು ಹೋಗ್ತಾ ಇದ್ದೇನೆ.
ಪ್ರೀತಿಯ ಬಂಧುಗಳೇ, ನಾನು
ಕರ್ಕೊಂಡು ಹೋಗುತ್ತಾ ಇದ್ದೇನೆ,
ನೀವು ಅಲ್ಲಿಂದಲೇ ಆಶೀರ್ವಾದ ಮಾಡಿ.
ಇಷ್ಟರವರೆಗೆ ಇಲ್ಲಿದ್ದೆ.
ನೀವು ಅಲ್ಲಿಂದಲೇ ಆಶೀರ್ವಾದ ಮಾಡಿ.
ಇವತ್ತು ಮದುವೆಯಾಗಿ ಗಂಡನ ಮನೆಗೆ ಹೋಗ್ತೇನೆ.
ಮತ್ತೆ ಬರ್ಲಿಕ್ಕೆ ಹೇಳಲಿಕ್ಕಿದ್ರೆ ಹೇಳಿ. ಗೃಹ ಪ್ರವೇಶಕ್ಕೆ ಗೃಹ ಪ್ರವೇಶಕ್ಕೆ ನಾಡ್ದು ನಾಳೆ ಬನ್ನಿ.
ಓ ನನ್ನ ಗೆಳತಿಯರೇ, ಯಾರು ಕೂಡ ನೀವು ಕಣ್ಣೀರು ಹಾಕುದು ಬೇಡ,
ಆ ನಾಳೆ ಬನ್ನಿ, ತಪ್ಪಿಸಬೇಡಿ.
ಎಂತದಕ್ಕೆ?
ಯಾರು ಕೂಡ ನೀವು ಕಣ್ಣೀರು ಹಾಕುದು ಬೇಡ.
ಹಾ, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಇನ್ನು
ಅಮ್ಮ ನೀವು ಬನ್ನಿ.
ನನ್ನ ಈ ಪರಿಸ್ಥಿತಿ
ಮಗಳ ಹತ್ರ ಸ್ವಲ್ಪ ಮಾತಾಡಿ, ಮಗಳ ಹತ್ರ ಸ್ವಲ್ಪ
ಹೌದೌದು
ನನ್ನ ಈ ಪರಿಸ್ಥಿತಿ ಮದುವೆ
ಮಾತಾಡಿ. ಅವರ ಆಶೀರ್ವಾದ ಮಗಳಿಗೆ ಬೇಕಲ್ಲ.
ಹೌದು ಹೌದೌದು.
ಬರುವ ವರ್ಷ ನಿಮಗೂ ಬರ್ಲಿಕ್ಕೂ ಸಾಕು.
ಕೈ ಮುಗಿರಿ ಅಮ್ಮ. ಇಲ್ಲಿ ನೆರೆದಂತ
ಆದ ಕಾರಣ ಅಜ್ಜಿ
ಇಲ್ಲಿ ನೆರೆದಂತಹ
ನನ್ನ ಬಂಧುಗಳೇ,
ಅಜ್ಜಿಗೆ ಅವರ ಮದುವೆ ನೆನಪಾಯ್ತು,
ನನ್ನ ಬಂಧುಗಳೇ,
ಮಿತ್ರರೇ,
ಕಣ್ಣೀರು ಹಾಕುದು ನೋಡಿ. ಓ ದೇವರೇ,
ಮಿತ್ರರೇ, ಆತ್ಮೀಯರೇ
ಆತ್ಮೀಯರೇ ಹಾಗೂ
ಕಣ್ಣೀರು ಹಾಕಬೇಡಿ ಅಜ್ಜಿ, ಇದೆಲ್ಲ
ಹಾಗೂ
ನನ್ನ
ಇದ್ದದ್ದೇ, ಏನು ಹೆದರಿಕೆ ಅಲ್ಲ.
ನನ್ನ
ಚಾಪಾಟೆಗಳೇ,
ನಾನು ನನ್ನ ಗಂಡನೊಟ್ಟಿಗೆ ಹೋಗಿ ಸುಖ
ಸಹಪಾಠಿಗಳೇ,
ಎಂಥದ್ದು ನೋಡಿ, ಅವರಿಗೆ ಗೊತ್ತುಂಟದು.
ಸಂಸಾರವನ್ನು ಮಾಡ್ತೇನೆ. ಎಷ್ಟು ಸಂತೋಷ ಹುಡುಗಿಯರಿಗೆ ಈಗ.
ನಮಗೆ ಹಲ್ಲು ಸರಿ ಇಲ್ಲದೆ ಎಂಥದೆಲ್ಲ ಆಗ್ತದೆ.
ನನ್ನ ಹೆಂಡತಿ ಮೂರು
ವಿದ್ಯಾವಂತೆ ಸ್ವಾಮಿ.
ಹೌದೌದು ಹೌದೌದು.
ದಿವಸ ಸಿಕ್ಕಿದ್ದಾಳೆ.
ಸಹಪಾಠಿಗಳೇ,
ಸಹಪಾಠಿಗಳೇ,
ಇಲ್ಲ, ಇನ್ನೊಂದುಂಟು,
ನೀವು ನಿಮ್ಮ ಸಮ್ಮುಖದಲ್ಲಿ
ನಿಮ್ಮ ಸಮ್ಮುಖದಲ್ಲಿ
ನಿನ್ನನ್ನು ಕರೀಸ್ಲಿಕ್ಕೆ ಉಂಟು.
ನಾನು
ನಾನು
ಕುಳಿತುಕೊಂಡ ಕುಶಲಿಗರೇ, ನಿಂತುಕೊಂಡ ನಾಗರಿಕರೇ, ಅರ್ಥ ಆಯ್ತಾ?
ವರನನ್ನು ವರಿಸಿದ್ದೇನೆ.
ವರನನ್ನು ವರಿಸಿದ್ದೇನೆ.
ಎಂತದ್ದು
ಹಾಗಾಗಿ ನೀವೆಲ್ಲರೂ ಆಶೀರ್ವದಿಸಬೇಕು.
ಹಾಗಾಗಿ ನೀವೆಲ್ಲರೂ ಆಶೀರ್ವದಿಸಬೇಕು.
ಅಲ್ಲಲ್ಲ, ಇವರಿಗೆಲ್ಲ ಗೊತ್ತಾಗ್ಬೇಕಲ್ಲ. ಓ ನನ್ನ ಬಂಧುಗಳೇ, ನಾನು ಇಲ್ಲಿಂದ ಮದುವೆಯಾಗಿ ಬಿಟ್ಟು ಹೋಗ್ಲಿಕ್ಕೆ ಬಿಡ್ತೇವೆ ನಾವು. ಕೊಂಡೋಗಿ
ಎಂತದ ನೀನು?
ನೆನಪು
ನನ್ನ ಹೆಂಡತಿ ಹೇಳಿದ ಹಾಗೆ ಕೇಳ್ತೇನೆ.
ಎಂತದ್ದು ನೆನಪು?
ಅಲ್ಲದ್ದು ನಿನಗೆ ಯಾಕೆ ನೆನಪಾಗುದು?
ಯಾವಾಗ ಮದುವೆಯಾಗಿ ಹೆಂಡತಿ ಹೆಸರಿಗೆ ಯಾವ ಗಂಡ ಕೇಳುವುದಿಲ್ವೋ
ನಿನಗೆ ಅವೆಲ್ಲ ನೆನಪಿಲ್ಲ.
ಸ್ವಾಮಿ.
ಕೆಳಗೆ ಎಲ್ಲಿಯಾದ್ರೂ ಹೋಗುವ ಕಾಲಿಗೆ ಎಲ್ಲಿಯಾದ್ರೂ ರಕ್ತ ಸೋರಿ
ಓ, ಏನು ಮಗ?
ಅಕಲಿ ಅಕಲಿ ಶುರು ಆಯ್ತು.
ಸ್ವಾಮಿ,
ಬೇಕಾಗಿ ಮದುವೆ ಆದ ನಂತರ
ಓ
ಮಗಳು ಅಳ್ತಾ ಇದ್ದಾಳೆ, ಯಾಕೆ
ಯಾರೇ
ಅಲ್ಲ,
ಚಿಂತೆ?
ಇರಲಿ ಅವರ ಹೆಂಡತಿ ಹೇಳಿ ಅಂತ
ಯಾಕೆ?
ಅವಳಿಗೆ ಚಿಂತೆ,
ಕೇಳಬೇಕು.
ಹೌದು, ಎಂತದು?
ನನಗೂ ದೊಡ್ಡ ಚಿಂತೆ. ನಾನು ಆಲೋಚನೆ ಮಾಡುವುದು.
ಯಾಕೆ?
ಅವಳು ಕೂಗುದು ಯಾಕೆ?
ಯಾಕೆ?
ಅಮ್ಮನನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ.
ಹೌದು,
ನಾನು ಚಿಂತೆ ಮಾಡುವುದು ಯಾಕೆ?
ಭಾರಿ ಸಂತೋಷ.
ಯಾಕೆ?
ನೀವು ಆಶೀರ್ವಾದ ಮಾಡುವ
ಮದುವೆ ಮಾಡಿ ಕೊಟ್ಟಿದ್ದೇನೆ, ಕರ್ಕೊಂಡು
ಹಾ
ಇಬ್ಬರಿಗೂ ಕೂಡ ಸಂಗತಿ ಏನು ಅಂತಂದ್ರೆ, ಇಷ್ಟರವರೆಗೆ
ಹೋದಂತ ಅಳಿಯ ಏನು
ನೋಡಿ,
ತಮಾಷೆಗೆ ಬೇಕಾಗಿ ಏನೋ ಒಂದೆರಡು ಮಾತುಗಳನ್ನು ಮಾತಾಡಿದರೆ
ಮಾಡ್ತಾನೋ ಇದೇ ಚಿಂತೆ ಸ್ವಾಮಿ.
ಏನು ಹೆದರಬೇಡಿ ಅಮ್ಮ ನೀವು.
ಏನು ಗೊತ್ತಿಲ್ಲ ಅಂತಲ್ವಾ?
ಓ
ಈಗ ನೀವು ಕೂಡ ಬೇರೆ ಕಡೆಯಿಂದ ಇಲ್ಲಿಗೆ ಬಂದದ್ದಲ್ವಾ?
ಗೊತ್ತಿರ್ಲಿಕ್ಕೆ ಪುರೋಹಿತರಿಗೆ ಎಲ್ಲವೂ ಗೊತ್ತುಂಟು, ಹೌದಾ?
ಹೌದು.
ಏನಾಗಿದೆ ನಿಮಗೆ?
ಹಾಗಿರುವಾಗ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನೀವು ಎಲ್ಲಿದ್ದರೂ
ಓ,
ಏನಾಗ್ಲಿಲ್ಲಲ್ಲ.
ಹೇಗಿದ್ರು ಶ್ರೀ ದೇವರ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿದ್ದು
ಇದು ನೋಡಿ ಪಾತಾಳ ಲೋಕ.
ಬೇಕಾದಷ್ಟನ್ನು ಕೊಟ್ಟು ಸಾಕಿದ್ರೆ ಸಾಕು.
ದೇವರ ಅನುಗ್ರಹ ಇರಲಿ,
ಹೌದು, ಎರಡು ಸಲ
ಹೌದು,
ಎಲ್ಲಿ ಹೋದ್ರೂ ಕೂಡ ನಿಮಗೆ ಯಾವ ತೊಂದರೆ ಬರುವುದು ಬೇಡ ಅಂತ
ಹಿಂದೆ ಮುಂದೆ ಹೋಗಿ ಆಗುವಾಗ ಎಲ್ಲ ಸರಿ ಆಗ್ತದೆ.
ಹೌದಲ್ಲ?
ಹಾ,
ಆಯ್ತು, ಹಾಗಾದ್ರೆ
ಹೇಳುವುದರೊಂದಿಗೆ ಈ ಪುರೋಹಿತರು
ಎಂತದು ದೊಡ್ಡ ಅರಮನೆ, ಒಳಗೆ ಹೊರಗೆ ಎಲ್ಲ ಹೋಗಿ ಆಡುವಾಗ ಎಲ್ಲ ಸರಿ ಆಗ್ತದೆ.
ಹಾ ಹೌದು, ಹೋಗ್ಲಿ, ಹಾಲು ಕುಡೀಲಿ, ಎಲ್ಲ ಕುಡೀಲಿ. ಹೌದು,
ಏನು ಬೇಸರ ಮಾಡಬೇಡಿ ಆಯ್ತಾ?
ಆ
ಕುಳಿತು.
ಹೋಗಿ ಹೋಗಿ ಹೋಗಿ, ಅವ್ರು ಹೋಗ್ಲಿ,
ಎಲ್ಲ
ಆಯ್ತಾ ಪುರೋಹಿತ್ರೆ?
ಆಯ್ತು, ಆಯ್ತು.
ಅವರು ಹೋಗ್ಲಿ, ಅವರಿಗೆ ವ್ಯವಸ್ಥೆ ಆಗಿದೆ.
ಇವರಿಗೆ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ದೀರಾ?
ಅವರು ನೀವು ನಿಲ್ಲಿ, ಅವರು ಹೋಗ್ಲಿ.
ಅಲ್ಲ, ಅವರಿಗೆ ಅಲ್ಲಿ ವ್ಯವಸ್ಥೆ ಮಾಡಿ, ಅಲ್ಲಿ ವ್ಯವಸ್ಥೆ ಆಗಿದಲ್ಲ, ಹೋಗಿ ಹೋಗಿ ಹೋಗಿ.
ಹೌದು
ಹೌದು, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಪುರೋಹಿತ್ರೆ.
ಅದೇನು ಕೈ ಹಾಗೆ?
ಮುಂದೇನು ಗತಿಯನಗಿ
ಸ್ವಾಮಿ, ಎಲ್ಲ ಆಯ್ತಲ್ಲ, ವ್ಯವಸ್ಥೆ ಆಯ್ತು.
ಎಲ್ಲ ಆಯ್ತು, ಹೆದರಬೇಡಿ ನೀವು.
ಎನ್ನಯ
ನಿಮಗೆ
ಹಾ,
ಮುದ್ದು ಕಂದರು ಮಡಿದ
ಇಲ್ಲಿ ಕೊಡುವುದನ್ನು ಕೊಡ್ತೇನೆ, ಆಮೇಲೆ
ಆದೀತು.
ಮೇಲೆ
ಅಲ್ಲಿ ಕೊಡ್ತೇನೆ, ಬನ್ನಿ ಹೋಗು.
ಅಲ್ಲಿ ಉಂಟಾ? ಆಗ್ಲಿ, ಎಲ್ಲರಿಗೂ ಊಟದ ವ್ಯವಸ್ಥೆ ಉಂಟು, ಅಲ್ಲಿಗೆ ಬನ್ನಿ.
ಇಂದ್ರಲೋಕವ ಬಯಸಿ ಬೆದರಿ ಗುಣಕ್ಕೆಂದು ಮಾಧ್ವನ ಮೆರೆಸಿ.